ಟೈಮ್ ಆಗಿತ್ತ.
ಈಕಿ ಯಾ ಎಂಗಲ್ದ ದೆವ್ ಕಂಡ ಕಾಣತ್ತಾಳೋ ಮರ.
ಏ ಅಪ್ಪಾಜಿ, ಟೈಮ್ ಆಗೈತಿ.
ಮಂತ್ರ ಹಾಕ್ತೀನಿ. ಯಾಟ ದಾರಿ ಐತನ ಓಡಕಾಕಲ್ಲಿ ಇಲ್ಲೇ ಇಲ್ಲ ದಾರಿ ಹುಡುಕ್ಯಾಡ್ತೀನಿ ತಡಿ ಮೊದಲು.
ಐತೆ ಐತೆ.
ನೀನು ನೀ ಓಡಾಕ ದೆವ್ವ ಓಡ್ಸಕತ್ತಿ.
ಅಲ್ಲ, ಅದು ಹೊಳಿ ಕಟ್ಯಾಕತ್ತಿ ಅಂದ್ರೆ ನಾ ಓಡಾಕ್ ದಾರಿ ಬೇಕಲ್ಲ.
ನಾದಿನ ಏ
ಕಣ್ಣಿಲ್ಲ ನೋಡಿದ್ನಲ್ಲ ಈಗ.
ಸ್ವಾಮಿಗಳ, ಯಾವಾಗೂ ದೆವ್ವ ಕಂಜಬಾರ್ದು, ಹೆಣ್ಣು ಮಕ್ಕಳ ಕಡೆ ಬಡಿಸ್ಕೊಂತಿರ್ಬೇಕು, ಅಂದಾಗ ಬಾಡಿ ಇಂಪ್ರೂವ್ ಆಗತ್ತೆ.
ಹ್ಮ್ ಮನ್ಸು ಇದು ಒಟ್ಟು ಅದ್ರದ್ದು ಅನ್ನಂಗ. ಹ್ಮ್ ಸುಮ್ಮನೆ ಮಂತ್ರ ಹಾಕ್ತೀನಿ, ಡಿಸ್ಟರ್ಬ್ ಮಾಡ್ಬೇಡ.
ಹಾಕ.
ಆದಿಶಕ್ತಿ ಪರಾಶಕ್ತಿ ರಂದಿ ಮುಂಡಿ ಉತ್ತರ
ಏನೋ ಬಾಬಾ ಇದು?
ರಣಚಂಡಿ ಅಂದೆ.
ಹಾ.
ಸುಮ್ ದೆವ್ವ ಹಾಕ್ತೀನಿ. ಜಲಕ್ಕ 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 ಡೆವಿಲ್ ದೆವ್ವ ಯವ್ವ. ಬರಲ್ರಲ್ಲ. ಏನ್ ಕೇಳ್ಬೇಕು ಈಕಿನ?
I love you ಅನ್ನು, I love you ಅನ್ನು.
ಆ? ತಡಿ. ದೇವಿ ಯಾರ್ ನೀನು?
ಹೇಳಂಗಿಲ್ಲ.
ಏ ಹೇಳಂಗಿಲ್ಲ ತೋಲೆ.
ಒಂದು ಮಾತಾಡ್ತದ ಅವೇ ಪೇಮೆಂಟ್ ಸಿಗ್ತಾವ.
ಪೇಮೆಂಟ್ ಕೊಡ್ಲಿ, ಮಾತಾಡ್ಸಿದ್ನಿಲ್ಲ.
ಏನು ಫುಟ್ಬಾಲ್ ಕಂಡಂಗೆ ಕಾಣ್ತೀನಿ ನಿನ್ನ ಕಣ್ಣಿಗೆ ನಾನು. ಆ ಕಡೆ ಈಗ ಬಿಸಾಕ ತಾಯಿವ
ಬಾಪ.
ಅವ್ ದೆವ್ವ ಬಿಡ್ಸಾಕ ಕರ್ಸು, ಏನ್ ಥಿಯೇಟರ್ ಬಿಡ್ಸಾಕ ಕರ್ಸಿ. ಹೌದ ಬರಲೇ ಇವನು ಎಲ್ಲಿ ಬೇಕಲ್ಲ ಬಿಡಬೇಡ. ಜನ ಸುಮಾರು ಐತೆ ಅಂತೂ ಹೊಡ್ಯಾಕತ್ರ ಏನ್ ಮಾಡ್ತಿ?
ಏನಾರ ಕೇಳ್ಬೇಕು ಮರ.
ಬಾಬಾನ ಅನ್ಸಕತ್ತಲ್ಲಿ ನಿನ್ನ ಬಳೆ ಅಂದೆ.
ಅವಿ ಏನ್ ಬೇಕಾ? ಏವಿ
ಹೇಳಂಗಿಲ್ಲ.
ಬಾ ರೂಮಿಗೆ ಬಾ.
ಆಕಿ ಹೇಳಾಗಿಲ್ಲ ಅಂತಾಳ, ರೂಮಿಗೆ ಕರ್ಕೊಂಡು ಹೋಗಿ ಏನ್ ಮಾಡಾವ?
ಏನಾರ ಬೇಕು ಓ ಅವಿ ಹಂಗ ಹಠ ಮಾಡಬೇಡ.
ಊಟ ಬೇಕಲೇ ಊಟ.
ಕೂಳ್ ಹಾಕಿರ್ಲಿ, ಹೊಟ್ಟೆ ಹಸ್ತತ್ ಅದಕ್ ಬಂದೈತದ.
ಏನ್ ತಿಂತಾಳ ಏನ್ ತಿಂತಾಳ ಏನ್ ತಿಂತಾಳ?
ಏನ್ ತಿತ್ತಿ ಹೊಟ್ಟಿಗೆ?
Mutton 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 biryani ಬೇಕು.
ನಮಗ ನಮಗ ಮೂವತ್ತು ರೂಪಾಯಿ ಎಗ್ ರೈಸ್ ಕೊಡ್ಸೋರ್ ದಿಕ್ಕಿಲ್ಲ.
ಕಮ್ಮಂದ ಬಗ್ಸ.
ಮತ್ತದ
ಲೇ, ಇದು ಕರೆ ಕರೆ ದೆವ್ವಲ್ಲ, ಡೌಟ್ ಬರಾಕೈತಿ ನನಗೆ.
ಒಂದ್ ಕೆಲ್ಸ ಮಾಡು,
ಇದ ಕೆಲಸ ರಗಡ ಐತಿ, ಮತ್ತೆ ಯಾವ್ದು ಮಾಡ್ಲಿ?
ಅಲ್ಲಿ ಒಳಗ್ ಹೋಗಿ ಟೇಬಲ್ ಮ್ಯಾಗ ಒಂದ್ ಅಸ್ತ್ರ ಇಟ್ಟಿನಿ, ಅದ್ರಲ್ಲಿ ಎರಡು ಬಡ್ತಾ ಬಡ್ದೆ ಅಂದ್ರೆ ಸೀದಾ ಜಾಲಿ ಕಂಟಿನ್ ಹಿಡ್ಬೇಕು. ತೊಂಬ ಹೋಗ್, ಟೇಬಲ್ ಮ್ಯಾಗ ಇಟ್ಟಿನಿ.
ದೋಸ್ತ ಹೋಗೋದು ಗ್ಯಾರಂಟಿ ಅದು.
ಈಗ ಮತ್ತೊಂದ್ ಮಂತ್ರ ಹೇಳ್ತೀನಿ.
ಹೌದಾ?
ಅವ ಹೊಡೆದ ಬಿಡ್ತಾನ ಈಗ, ನಮಗ್ ಹೊಡೆದಂಗಲ್ಲವ.
ಈಗ ಹರಿ ಓಂ ಹರಿ ಪರಪರ ಕಿರಿ.
ಮಾರಿ ನೋಡಿಲ್ಲ, ಹೊರಗ ಬಾ.
ಹೆಂಗೈತೆ ಅಸ್ತ್ರ? ಏ ಮೂರ್ ಫೂಟಿನ ಶಿವರಾಜ್ ಕುಮಾರ್ ಅಂದ್ರಲೇ
ಅಪ್ಪಾಜಿ, ಇದನ್ನ ತರಬೇಕಾದ್ರೆ ಜೆ ಸಿ ಬಿನ ಬೇಕಾಗಿತ್ತಲ್ಲ.
ಹಂಗಲ್ಲ ಅನ್ಬಾರ್ದು.
ಇಷ್ಟ್ಯಾಕೆ ಉದ್ದಿವು?
ದೆವ್ವಿಲೆ ಮೆಟ್ಲೆ ಹೊಡೆದ್ರಾಗ ನಾವು ದೆವ್ವ ಹೊಕ್ಕವು. ಸರಿ, ಈಗ ಹೆಂಗ್ ಹೊಕ್ಕತ್ ನೋಡಿ ದೆವ್ವ.
ಚಡ್ಡಿ ಟೈಟ್ ಕಟ್ಕೋತೀನಿ.
ಒಂದಿಟ ಹುಡ್ಕೊ, ಮತ್ ನಾಂದ ಟೈಟ್ ಐತಿಲ್ಲ ನೋಡಿ ನಾನು. ಸರಿ ದೂರ ಸರಿ.
ಏ, ಇದ್ರ ಮನ್ಯಾಗ ಯಾರು ಅಣ್ತಂಬರ್ದಾರಿಲ್ಲ?
ಏ ಸಳ್ಳೆ ಹೊಕ್ಕತ್ ನೋಡಿ ಸರಿ.
ಲೇ, ಚಡ್ಡಿ ಹಾಕೊಳಕ್ ಈ ಕಡೆ ನನ್ನ ನೋಡತ್ತದು.
ಕಳ್ದ ಹೋಗದ್ ಬಿಡ್ಲೆ.
ಅದು ಸತ್ತ ಹೋಗತ್ತದು.
ಹ್ಮ್ ಕಣ್ಣು ಸರಿ ದೂರ ಸರಿ. ನಾ ಕಳಿಸ್ತೀನಿ ಸರಿ.
ಮತ್ತೆ ರೆಡಿ ಆತ.
ದೆವ್ವ ಕಳಿಸ್ತೀನಿ.
ಬಾರೋ ನಿಮ್ಮ ಮಗುನ ಬಾ.
ಹಿಂದೆ ಕಣೋ ಅಮಾವಾಸಿ, ಬಿಸಿ ರಕ್ತವಾ ಕುಡಿವಾಸಿ. ಹಿಂದೆ ಕಣೋ ಅಮಾವಾಸಿ,
ಏ ತಗೋ ಹೋಗುದು ಬರೋಗ ಇವನ್ನ.
ಬಿಸಿ ರಕ್ತವಾ ಕುಡಿವಾಸಿ.
ಬಿಟ್ಟು ಬಿಡು, ಬಿಟ್ಟು ಬಿಡಿ ಅವನ್ನ.
ಊರಾಗ ಎಂತ ಚಂದ ಇಲಿ ಪುಡಿ ಹೆಗ್ಗನ ಪುಡಿ ಮಾರ್ಕೋತ ಇದ್ದೆ. ಸ್ವಾಮಿ ವೇಷ ಹಾಕೊಂಬತ್ ಮುನ್ನೂರು ರೂಪಾಯಿ ಹಸೆ ಕೈ ಕಾಲ್ ಮರ್ಲೆ ಹೊಡ್ಸಾಕತ್ತಿರ್ಲಿ. ಅದು
ಇದು ಬಗಲದ ಅದ ವಾಸನೆ. ತಡಿ,
ಏನಂದ್ಲೆ ಅವ?
ಆಕಿ ದೆವ್ವ ಎಲ್ಲ ಬಂದು ಹೇಳ್ತಪ್ಪ ಕಿವ್ಯಾಗ ಅವಂಗ.
ನೀವು ಒಂದ್ ಕೆಲಸ ಮಾಡ್ರಿ, ಆ ದೆವ್ವನ ಕಳಿಸ್ತೀನಿ, ನೀವು ಕಣ್ ಮುಚ್ಚು.
ದೆವ್ವಿನ ಕೂಡ ಮಾತಾಡ್ತೀಯಲ್ಲ ಯಪ್ಪ. ಹಾ ಹೋಗೋ ಉತ್ಸಾಹ, ಅದು ಹೋಗಿದ್ದು ಕಾಣಬೇಕಲ್ಲ ನಮಗೆ.
ಲೇ ನೀವು ತರದ್ರ ಹೋಗಂಗಿಲ್ಲ, ಕಣ್ ಮುಚ್ಕೋರಿ ಕಳಿಸ್ತೀನಿ.
ಹ್ಮ್
ಏನ್ ಮುಚ್ಬೇಕಪ್ಪ?
ಅದನ್ನ ಮುಚ್ಕೋ.
ಅಲ್ಲೋ
ಕಣ್ಣು ಮುಚ್ಬೇಕ? ಎಲ್ಲಿದಾವು?
ಬಾವಿ, ಕಣ್ಣು ಮುಚ್ಚಬೇಕಂತ ಬಾ.
ನಾ ಮುಚ್ಚಿನ ನಾ ಮುಚ್ಚಿನಿ.
ದೆವ್ವದ ಮುಚ್ಚುದ, ನಮ್ದು ಮುಚ್ಚುದ?
ನಾವಳೆ ಬಂದೆ ಹಲ್ಕಟ್ ರಂಡಿ ಬಿಡ್ರಲ್ಲ, ಟೈಮ್ ಆಗೈತಿ. ಯಮ್ ನಮ್ ಕಾಲ್ ಮರ್ಲೆ ಹೊಡಿತಲ್ಲ
ಹಗಾವರ ಬಂದ
ಅವ್ ಸನ್ನಿ ಮಾಡ್ಬೇಕು ನನಗೆ ಅವಾಗ ಬಿಡವನ.
ಅಪ್ಪಾಜಿ. ಮೊದಲ ಹಾಫ್ ಮರ್ಡರ್ ಮಾಡಿ ಬಂದಿನಿ, ಈಗ ಒಂದ ನಾನು ತಲೆ ಬಿದ್ದಿ ಬಿದ್ದಿ ಏನದ
ಏನ್ ಮಾಡಿ ಬಂದೆ ಅಪ್ಪಾಜಿ? ಹಾಫ್ ಎಗ್ ರೈಸ? ಇನ್ನೊಂದ್ ತತ್ತಿ ಹೊಡೆದು ಹಾಕ್ಬೇಕಿಲ್ಲ, ಡಬಲ್ ಎಗ್ ರೈಸ್ ಹಾಕಿತ್ತು.
ಕೋಳಿ ತತ್ತಿ ಹಾಕಿಲ್ಲ ಅಂತೀನಿ ನಾನು.
ಅಯ್ಯೋ, ಅವ ಹಾಕ್ತಾನ ನೋಡು.
ಅಪ್ಪಾಜಿ ಎಷ್ಟೊತ್ತಿಗೆ ಹಾಕ್ತಿ?
ನೀನ್ ಏನ್ ಮಾಡ? ಅವ ದೇವಿಗೆ ನೀರ್ ಪಾಲಿಸ್ ಹಚ್ಚಾಕ್ತಾನ.
ಸಂತೂರ್ ಸೋಪ್ ಹಸ್ತ ಹುಡುಕಿ.
ಕೆಲಸ ಮಾಡಿ ಹೇಳಿದಿಲ್ಲ ಅದು.
ಇಷ್ಟೆಲ್ಲ ಮಂತ್ರ ಬರ್ತಾವ.
ಭರತನಾಟ್ಯ ಮಾಡ್ಬೇಕಂತ ಅನ್ಸತೈತೆ. ಒಂದ್ ಹಾಡಾಡಪ್ಪಾಜಿ ಕೇಳಿ ಹೋಗೈತೆ.
ಹಾಡ್ಲಪ್ಪಾಜಿ.
ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಓಯ್
ಲಂಗದ ಮನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನ್ ಮರೆ ತಿನ್ನಕ ಕರ್ದ ಆಚಣ್ಣ, ಚಾಚುನ್ ಮರೆ ತಿನ್ನಕ ಕರ್ದರು ಆಚಣ್ಣ, ನೀ ಬಂದಿ ಅಂತ ಓಡಾಡಿ ಬನ್ನಿ ಲಾವಣ್ಯ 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 ಲಾವಣ್ಯ.
ಮೋಸ್ಟ್ಲಿ ದೇವಿಗೆ ಇದು ಇಷ್ಟ ಆಗಿಲ್ಲ ಅಂತ ಕಾಣಿಸುತ್ತೆ.
ಮತ್ತ
ನಾ ಹಾಡ್ತೀನಿ ನೋಡ್, ಅದಕ್ಕೆ ಹೋಗೈತೆ.
ಹಾಡ್ ಹಾಡಪ್ಪಾಜಿ.
ಹಾಡ್ಲ್ಯಾ? ಸ್ವರ ಸ್ವರ
ಇಲ್ಲ, ಪ್ಯಾಟರ್ನ್ ಪ್ಯಾಟರ್ನ್ ಚೇಂಜ್ ಆತಾಳ ಹೊಡಿ
ಅದ ಅದ ಅದ. ಹ್ಮ್ ನಿನ್ನ ಲಂಗ ನಡು ತೂತು ಬಿದ್ದೈತ್ ಲಾವಣ್ಯ, ಸೂಜಿ ದಾರ ತಗೊಂಡ್ ಹೊಲ್ಕ ಮೊದ್ಲ ಲಾವಣ್ಯ. ನಿನ್ನ ಲಂಗ ನಡು ತೂತು ಬಿದ್ದೈತ್ ಲಾವಣ್ಯ, ಸೂಜಿ ದಾರ ತಗೊಂಡ್ ಹೊಲ್ಕ ಮೊದ್ಲ ಲಾವಣ್ಯ. ಕುಂತ ಮಂದಿ ನೋಡ್ತಾರ ಲಾವಣ್ಯ, ಕುಂತ ಮಂದಿ ನೋಡ್ತಾರ ಲಾವಣ್ಯ, ನಿನ್ನ ತೂತು ಮುಚ್ಕೊ ಮೊದಲ ಲಾವಣ್ಯ ಲಾವಣ್ಯ.
ಏ ಇವ್ನು ದೇವಿನ ಕೈಕಾಲರ್ ನೋಸ್ತಾವ ಇಲ್ಲೇ ಇದ್ರು ಹಂಗ ಸೊಟ್ ನೋಡಿತೈತಿ ಸೊಟ್ ನೋಡಿತೈತಿ.
ಕೊಡಲಿ ಅಪ್ಪಾಜಿ. ನಾವು ಕರೆ ಅಂದ್ರೆ ಪುಣ್ಯ ಮಾಡಿವಿ,
ಅಕ್ಕ ನಾ ಏನು ಅಂದಿಲ್ಲ ಅಕ್ಕ.
ನಾವು ಕರೆ ಪುಣ್ಯ ಮಾಡಿವಿ.
ಯಾಕ?
ಆಕಿ ನಮ್ಮ ಸುಮ್ಮನೆ ಒದ್ದಾಳ, ಅವ ಹಾಡು ಹಾಡಿಸ್ಕೊಂಡು ಓದಿಸ್ಕೊಂಡು
ಇರ್ಲಾರ್ದ ಇರ್ವಿ ಎಲ್ಲೇ ಬಿಟ್ಕೊಂಡ್ರ ತಾವ ನೋಡಿ ಅವನು.
ಬಾ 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 ಅಪ್ಪಾಜಿ ಬಾ. ಎಲ್ಲಿ ಬಾರ.
ಭಾಳ ಎತ್ತ ಬೇಡ್ಲಿ.
ಹಲೋ ಬಾಬಾ, ನಿನ್ ಬಗ್ಗೆ ಊರ್ ತುಂಬಾ ಹಂಗ ಹಿಂಗ್ ಹೇಳ್ತಾರ. ನೀ ನೋಡಿದ್ರ ಇಷ್ಟು ಸಣ್ಣ ದೆವ್ವ, ಅದು ಬಿಳಿ ಸೀರೆ ಉಟ್ಕೊಂಡ ದೆವ್ವ ಬಿಡ್ಸಕ್ ಬರಲ್ಲಲ್ಲ. ನೀ ಅಂತ ಬಾಬಾನು, ನೀ ಇದಕ್ಕೇನ್ ಲಾಯಕ್ಕಿಲ್ಲ, ಹೋಗವನು ಮೊದಲು ಬಸ್ ಸ್ಟ್ಯಾಂಡ್ನಾಗ ಅಂಡರ್ವೇರ್ ಮಾರೋ ಹೋಗ್ಲೆ.
ಅದ್ಯಾಕ್ ಮಾಡ್ತಿಲ್ಲ?
ಮತ್ತ ಅಲ್ಲಿಗೆ ಮಾರೋರು ಕಡಿಮೆ ಆಗ್ಯಾರ ಅದಕ್ಕ.
ಮಂಗ್ಯಾನ ಮಗನ ದಿನ ನಮಸ್ಕಾರ ಹಾಕಿದಲ್ಲಿ ಬಿಟ್ಟು ಹೋಗಿರ್ತಾರ, ಅವನ್ನ ತೊಗೊಂಡ್ ಹಾಕುವ ಅವ್ನು ನಮ್ಗ ಇಟ್ಲಿಲ್ಲ. ಹೆಂಗ ಹೆಂಗಿಲ್ಲ ನೀವು ಲಾರಿ ಡ್ರೈವರ್ ಅಲ್ಲ?
ಇಲ್ಲ ಕಿನ್ನರ್ ಇವ.
ಇಲ್ಲಲೇ, ಬರ್ಬೋದು ಕೊಲಾರ್ ಕ್ರಾಸ್ ನಿಂತ್ರ ಬಾಡಗಂಟಿಗೆ ಇವನ್ನ ಡ್ರಾಪ್ ಕೊಟ್ಟ ನನಗೆ.
ಹ್ಮ್ ಸಸ್ರಿ ಹಾಕಲೋ ಸಾಬ್ಜಿ.
ಏ ಬಲೆ ಬಲೆ
ಲೇ, ನಮ್ ಆಕಿ ನಮ್ಮನ್ನು ಸುಮ್ಮನೆ ಒದ್ಲು, ನೀ ಹಾಡು ಹಾಡಿಸ್ಕೊಂಡು ಓದಿಸ್ಕೊಂಡಲ್ಲಿ ಹಾಡಿಸ್ಕೊಂಡು ಓದಿಸ್ಕೊಂಡು.
ನಾನು ಮುಗ್ದೈತಿ. ಜೈ ಬಗ್ ಬಗಲ್ ಬಾಬಾ.
ಅಪ್ಪಾಜಿ, ನಮಗ್ ವಾಸನೆ ಬಂದು ವಾಂತಿ ಮಾಡ್ಕೋಬಹುದು, ಆ ದೆವ್ವಕ್ಕೆ ವಾಸನೆ ಬರುದಿಲ್ಲ, ಅದಕ್ಕೆ ಮೂಗ ಇರುದಿಲ್ಲ. ನಾವ್ ಎರಡು ಸಲ ನೋಡಿ ಮೂಗ್ ಕಂಡಿಲ್ಲ.
ದಾರಿ ಬಿಡ್ರಿ ಹೋಗ್ತೀನಿ,
ಯಾರ್ದು
ದಾರಿ ಬಿಡಲ್ಲ ಅವ್ರಿಗೆ.
ಹಿಂಗ್ ಓದಿ
ಏ ಕಣ್ ಮುಚ್ಚಿರ್ಲೇ.
ಕಣ್ಣು ಮುಚ್ಚಿ ಹೋಗ್ಲಿ.
ಯಾ ಯಾರ್ದು ಬಾಬಾ?
ಏ ನಿಂದರ್ಲೆ.
ನಮ್ದ
ಏ ನಿಂದ
ಈ ಈ ದೃಶ್ಯ ನೋಡಕ್ ಆಗೋದಿಲ್ಲ. ಏನು ಏ
ಕಣ್ಣು ಮುಚ್ಚಿತ್ ನನಗೇನ್ ಮಾಡ್ತಾವೋ ಏನು?
ಅಪ್ಪಾಜಿ, ಏನೋ ಮಸ್ತ್ ಐತಿ ಇದು.
ಇಲ್ಲ ಅಪ್ಪಾಜಿ, ಬಾಬಾ ಚಲೋದನ, ಕಡಿ ಮಂತ್ರ ಹಾಕಾಕತ್ತಾನವ. ಈ ಸಲ ನೋಡ್ಬೇಕಾರ ದೇವ್ ಹೆಂಗ್ ಬಿಟ್ಟು ಹೋಕತ್ ನೋಡು.
ಅಪ್ಪ ಅಪ್ಪಾಜಿ,
ಬಿಡ್ಲೇ ಬಿಡ್ಲೇ
ಅಪ್ಪಾಜಿ
ಹಾ
ಬಿಡ್ಲೇ.
ಬಿಡ್ತ್ಯಾ ದೇವ್ ಬಿಡ್ತ್ಯಾ ಅಪ್ಪಾಜಿ?
ಇಲ್ಲ, ನೀ ಮೊದಲು ನೋಡು, ಆಮೇಲೆ ನಾನು ನೋಡ್ತೀನಿ.
ಈ ನಾವು ನಾವು ಅಲ್ಲಪ್ಪ ಅಪ್ಪಾಜಿ ದೇವ್ ಬಿಡ್ತಿಲ್ಲ.
ಹ್ಮ್
ಈಗ ಪಟ್ನ ನಾನು ಮದ್ವೆ ಮಾಡು, ನಿನ್ನ ನಿನ್ನ ಹೆಸರೇ ಇಡ್ತೀನಿ ಅಪ್ಪಾಜಿ. ನಾನು ಹುಟ್ಟು ಮಗ ನಿನ್ನ ಹೆಸರೇ ಇಟ್ಬಿಡ್ತೀನಿ ಅಪ್ಪಾಜಿ.
ಅಪ್ಪಾಜಿ
ಜೈ ಬಗಲ್ ಬಾಬಾ ಶ್ರೀ.
ಅವನ್ ಇಡ್ತೀಯ, ನಾನು ಇಡ್ತೀನಿ.
ಏ ಅವನ್ಲೇ ನೀ ಬಿಡಿಸಿ ಎಲ್ಲೇ ದೇವ, ಬಗಲ್ ಬಾಬಾಜಿ ಬಿಡಿಸ್ಯಾನ.
ಹ್ಮ್, ಆಯ್ತಾಯ್ತು. ಹ್ಮ್ ನೋಡು ನೋಡು.
ಬಡೀತೆ ಸಿಡಿಲು, ಹೊಡೀತೆ ಕಾಜು, ಅಯ್ಯೋ
ಏ
ದುರ್ವಿಧಿಯೇ.
ಏನ್ ಮಾಡಕತ್ತಿಲ್ಲ?
ಶೋಭಾನ್ ಪದಾಡಿ ಮನಗಸಾಕತ್ತೀನಿ ಇಬ್ಬರ್ನು.
ಒಂದ್ ಐದು ರೂಪಾಯಿ ಕೊಡ್ತೀನಿ ಪ್ಯಾಕಿಗೆ ತೋಲೆ.
ಯಾಕ್ಲೆ?
ದೆವ್ ಹೋತ
ಸಿಡಿದು ಹೊಡಿತಂದಲ್ಲ.
ಅಯ್ಯೋ
ಅಪ್ಪಾಜಿ ಅಪ್ಪಾಜಿ,
ಅಯ್ಯೋ,
ಯಾರು? ಹಾ, ಇದಕ್ ಹೋಗೈತೆ ಅದು. ಅವ ಹಾಕೊಂಡಿದ್ದಲ್ಲ
ಏಯ್ ನನ್ನ ಗಂಡ ಕಟ್ಟ್ಯಾನ.
ಯಾವ
ಬಗ್ಗ ಬಗಲ್ಲ ಬಾಪ ನೋಡ್ತಿಲ್ಲ ಪರಿಮಳ.
ನಮ್
ಏ ಬಾಲೆ ಇಲ್ಲಿ ನಿಮ್ಮ ಮೌನ ಚಡ್ಡಿ ಕಸಿ ಕಟ್ಕೊಳಕ ಪುರ್ಸತ್ತಿಲ್ಲ, ಯಾ ಗ್ಯಾಪ್ನಾಗ ಕೊಳ್ಳ ತಾಳಿ ಕಟ್ಟಿದ್ಲಿ ನೀ?
ನಮ್ಮ ಸ್ವಾದರ ಮಾಮವ
ಕಣ್ಣು ಯಾವ
ಇವು ನಾವು ನೀವು ನನಗೆ ಈ ಊರಾಗ ಯಾರು ಪರಿಚಯ ಇಲ್ಲ, ನನಗೆ ಏನಾರ ಕೆಲಸ ಕೊಡ್ರಿ ಮುನ್ನೂರು ರೂಪಾಯಿ ಕೊಡ್ರಿ ಅಂತ ನಮ್ಮ ಜೋಡಿ ಬಂದಲ್ಲ ಇವ.
ಮಂಗ್ಯಾನ ಮಕ್ಕಳ ಒಂಟೆ ಹಣ್ಣು ಐತೆ ಅಂದ್ರೆ ಬೆನ್ ಹತ್ತಿರ ನಿಮ್ಮವ್ರ.
ಹಂಗೇನಿಲ್ಲ, ನಾಲ್ಕೈದು ಮಂದಿ ಇದ್ರು ಬೆನ್ನ ಹತ್ತೀವಿ, ಆದ್ರ ನಾವು ನಾಲ್ಕೈದು ಮಂದಿ ಆಗಿ ಬೆನ್ನ ಹತ್ತೀವಿ
ಅಷ್ಟೇ.
ಕಾಲ್ ಮರ್ಲಿ ಹೊಡೆದ್ರು.
ರೀ ಏನು ಅಂದ್ರಿ?
ಹೊಡ್ಸ್ಕೊತೀವಿ.
ಇಂಥದ್ರ ಜೊತೆ ಏನ್ ಮಾತು? ಇವತ್ ನಮ್ ಫಸ್ಟ್ ನೈಟ್ ಐತಿ
ಹುಷಾರ್.
ಅಣ್ಣ ಬಡಿಗೆ ನಂದು ಬಾಡಿಗೆ ತಂದ್ ನಿಂತ
ನಿನ್ನ ಬಡಿಗಿಲ್ಲ ಮದುವೆ ಯಾಕಾದು?
ನಂದದ.
ಅಯ್ಯೋ ಅಪ್ಪಾಜಿ, ಆಗ
ನೋಡ್ರಿ. ಏಯ್ ಸುಮ್ನಿರ.
ಏ ಯಾಕ ನನ್ನ ಮಾತದಕ್ಕಪ್ಪ ಇಷ್ಟೊತ್ರ ಸುಮ್ಮನೆ ನಿಲ್ಲಿಸದೆ ಅವಿ ದೇವ್ ಇಲ್ಲಿಗ ಪಾಟ್ ಪಡ ಪಡ ಬಿಡ್ತನ.
ನಾನು ಪಡ್ತೀನಿ.
ಏ
ಮಗನ ಸುಟ್ಟ ಹಾಕೇನ.
ಲೇ, ಅವ್ರಿಬ್ರು ಸಂಘರ್ಷ ನೋಡಿದ್ರ ತಾಳ್ ನಿಂದು ನಿಮ್ಮ ಅವ್ನ್ ಬಸರ ಅವಂಗ ಅವಂಗಾಗಂಗ ಕಾಂತಾಳಾಕಿ.
ಆಗ್ಲಿ ಬಿಡ್ಲಿ,
ಏ ಇವ್ನು ಈ ಈಜಿ ರಿಚಾರ್ಜ್ನ್ಯಾಗ ಕಡಕಾಗ ಅವ್ನು ನೀನು.
ನಮ್ ಹೆಂಗಸ್ರ ಮ್ಯಾಗ ನಮಗ್ ನಂಬಿಕೆ ಐತಿ ಹೋಗ್ರಲಿ. ಹಿಂಗ ಅಂದ ನಾಲ್ಕೈದು ಮನಿ ಹಾಳು ಮಾಡ್ತಿರ್ಲಿ ಮಂಗ್ಯನ ಮಕ್ಕಳ. ಸುದ್ದಿದ್ದ ಹ್ಯಾಂಡ್ರ ಸುದ್ದ ಇರ್ತಾರೆ ಯಾವಾಗ್ಲಿದ್ರು. ಅವ್ರ ಗಂಡ್ಗಳು ಇದ್ದಿದ್ದು ಇಲ್ಲಾರ್ದ ತಲೆ ತುರಿಕ್ ಅವ್ರ ಸತ್ಯಾನಾಶ ಮಾಡಿ ಬಳೆ ಹಾಳು ಮಾಡು, ಮೂರ ಬಟ್ಟೆ ಮಾಡು ಪಿಂಡ್ರಿ ಮಕ್ಕಳೇ ನೀವು.
ಅಯ್ಯೋ ಪಾಪ.
ಎಷ್ಟೋ ವರ್ಷ ಆಯ್ತು ಈ ಶಬ್ದ ಕೇಳಾರ್ದ ನಾನು.
ಹೌದಲ್ಲ?
ನೀ ಇರ್ಬೇಕು ನೋಡಿ ಕಾಯಂ ನಮ್ಮ ಕಡೆ.
ಇಲ್ಲ ಬರೋ ಹುಬ್ಳಿ ರಸ ಬೆಟ್ಟ ಅಂದಲ್ಲ ನೆನಪಾತದ.
ಅಪ್ಪಾಜಿ.
ಇರಲ್ದಕ್ಕಪ್ಪ, ಈ ಯುದ್ಧದಲ್ಲಿ ಗೆದ್ದೆ ಇಲ್ಲ, ಅದೇ ಖುಷಿ ನನಗೆ.
ನೋಡ್ರಿ, ನಮಗರ ಯಾರದಾರ? ನೀವ ನಮ್ಮಪ್ಪ, ನೀವ.
ಅವ್ರು ಇನ್ನೊಮ್ಮೆ ಕರೀರ್ಲೆ ಪಾಠ ಐತೆ.
ಏ ಸುಮ್ಮ ಮುಚ್ಚ ಬಾಯಿ, ಯಾಕೆ ಒದರ್ತಿ ಕೂಳಿ ನಾಯಿಗತ್ಲೆ?
ನಾ ಇಲ್ಲ ಹೋದ್ರೆ ನನ್ ಕೂಳ್ ಹಾಕ್ಯಾರ.
ರೀ, ಇವ್ರು ನಮ್ಮ ಅಪ್ಪಾರು, ನಿಮ್ಮ ಅವ್ವರು. ಆಶೀರ್ವಾದ ತಗೋ.
ಏಯ್ ತಡಿ, ನಿಮ್ಮ ಅವನ್ ಕರ್ಕೊಂಬ ಸಾತಿಗೆ. ನನಗ ಕ್ಯಾಶೋ ಬರ್ಸಕತ್ತ ತಬಲಾ ಬೇಕೊಬ್ರು ಯಾರು
ನಮ್ಮವ್ವ ಸತ್ತಾಳ,
ಹೋಗುದಾರಿಲ್ಲಕಿಲ್ಲ
ಹೋಗ್ದಾರಲ್ಲ
ಬಡ್ದು ಎಬ್ಸ್ಕೊಂಬ.
ಗಂಡ ಮಾಡ್ದೆ ಎಬ್ಸ್ಕೊಂಬರ್ಲಿ.
ಸಿಂಹ ಗರ್ಜಿಸ್ತಂದ್ರ ಯಾಕೋ ಬಿಡ್ತಾರೆ, ಯಾಕೋ ಗೊತ್ತ
ಏಯ್ ಮಕ್ಕೊಂಡಿದ್ದೀನಿ ಸಿಂಹ.
ಎಲ್ಲ
ಯಾ ನೋಡಪ್ಪ ನೋಡಪ್ಪಾಜಿ, ಎತ್ತ ನೋಡಪ್ಪಾಜಿ.
ಎತ್ತು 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 ಸರಿ. ಅಪ್ಪಾಜಿ,
ಓ
ಎಲ್ಲಿ ಹೇಳ್ಬೇಕು, ಹೊಟ್ಟಿ ಕೂಳ ಇಲ್ಲ.
ಈ ಒಂದು ಹೆಣ್ಣಿಲ್ಲ ಅಂದ್ರೆ ಏನಾತು? ಉಳ್ಕಿದ ಹೆಣ್ಣು ಸತ್ತವನ್ನ.
ಅಷ್ಟೇ ಅಲ್ಲೇ ಅಪ್ಪಾಜಿ.
ಏಯ್ ನಮ್ರ ನಡಿ.
ನಾವೇನು ಮಂದಿಗೆ ಒಪ್ಪೇದೆ ಪೇಲ್ ತೋಲೆ, ನಿನಗೂ ಪಾಪ ರೊಕ್ಕ ಬಂದಿರ್ಬೇಕಲ್ಲ.
ಅಪ್ಪಾಜಿ, ನನಗೆ ಬಂದತಲ್ಲ ಪಿ ಎಫ್ ಗ್ರಾಚ್ಯುಟಿ ಫಂಡ್ ಅಂತ ಸರಿ
ಓ ಹಾ, ಮತ್ತ
ಎಲ್ಲ ನಲ್ವತ್ತೈದು ಲಕ್ಷ ಬಂದಿರ್ಬೇಕು.
ಮೂವತ್ತೆರಡು ಲಕ್ಷ.
ಎಲ್ಲ ನಿನ್ನ ಹೆಸರಲ್ಲಿ ಆಗೈತದು ರೊಕ್ಕ.
ಏನದು ಸೈನ್ ಯಾರು ಮಾಡ್ರ?
ಇನ್ನೊಂದ್ ಪಾಠ ಐತೆ ಕರೆದಿರಲ್ಲ.
ಸೈನ್ ಯಾವಾಗ?
ನೀನು ಮೊನ್ನೆ. ಹಾ, ಅಗ್ನಿ ಅಗ್ನಿ
ಹಾಲು ಕುಡಿ, ಹಾ ಹಾಲು ಕುಡಿಸಿ ಮಲಗಿಸಿದಲ್ಲ ಅವಾಗ ತಗೊಂಡೆ. ಓಕೆ, ಒಂದ್ ಹೆಣ್ಣು ಕೊಟ್ರಿ, ಕೈ ಕೊಟ್ರಿ ನಾತು ಎಂತವ್ರು ನೂರು ಮಂದಿ ಸಿಗ್ತಾರ.
ಅಷ್ಟೇ ಹೇಳ.
ಅಪ್ಪಾಜಿ, ನಿನ್ನ ಡೈಲಾಗ್ನ ಹೋಗ್ಬಿಟ್ಟೆ ನಾನು.
ಹೌದು,
ಒಂದು ಊರಲ್ಲಿ ಕೊನೆ ಬೀದಿಲಿ ಇದ್ಲು ಒಬ್ಬಳು ಮುದ್ದು ದೇವತೆ. ಅದು ಚಾಲ ಆಗೋತ್ ನನ್ನ ಹಣೆ ಬರಕ್ಕ.
ಒಂದು ಊರಲ್ಲಿ ಕೊನೆ ಬೀದಿಲಿ ಒಬ್ಳು ಇದ್ದಳು ಮತ್ತು ದೇವತೆ. ಆಕೆಲ್ಲ ಮೊದಲಿದ್ದಳೆ, ಆದ್ರ ಈಗ ಆಕೆ ಮತ್ತೊಬ್ಬನ ಮದುವೆ
ಲಿರಿಕ್ಸ್ ಬರ್ಲಿಲ್ಲ ಅಂದ್ರೆ ಯಾಕೆ ಹಾಡ್ತಿರೋ?
ಆ ಪ್ಯಾಡ್ ನನ್ನ ಕೈಯಾಗ ಕೊಟ್ರೆ ನಾರ ಬಾರಿಸಿ
ಕೊಟ್ಟಾಳ. ಅವಾಗಿದ್ದಳು, ಈಗ ಹೋದಳು. ಆಕೆ ಬಗ್ಗೆ ಚಿಂತೆ ಮಾಡಿ ತಲೆನ ಕೂದಲ ಉದುರ್ಸ್ಕೊಂಡು ಮುಂದೆ ಬರೋ ಹುಡುಗಿ ಅಂಕಲ್ ಅನ್ನಿಸ್ಕೊಳ್ಳೋದು ಬ್ಯಾಡ ದೋಸ್ತ.
ಯಾರ ಹಿಂದಿನ ಬರ್ದು
ನಡಿಲೆ, ಈಕೆ ಕೈ ಕೊಟ್ರೆ ಏನಾತು?
ಮತ್ತೇನ್ ಯಾರು ಭೂಮಿ ಮೇಲೆ ಹೆಣ್ಮಕ್ಳ ಇಲ್ಲ.
ಆ
ಇವನು ಇವ್ ನೋಡಿ, ಇವ್ನು ಹೆಂಗದ ನೀವು ಮುದೋಳ್ ಬ್ಯಾಟಿ ನಾಯಿಗೆ ನೀವು ನಾವು ಇವನು ಕಟ್ಕೊಂಡು ಈಕೇನ್ ಬಾಳೆ ಮಾಡ್ತಾಳ ನೋಡೋಣ ಪಚ್ಚೆ. ಈ
ಬರ್ಲಿ.
ನೋಡ್ಲೇ, ಇಲ್ಲ ನೋಡ್ಲಿ,
ಬ್ಯಾಟಿನ ಬ್ಯಾಟಿನ
ಅವೇ
ಸೇಮ್ ಅನ್ನೋಣ ಈಕಿ ಜೋಲಿ ನಾಯಿಗಳ ಇವು ಬ್ಯಾಟಿ ನಾಯಿಗೆ ನೋಡ್ಲಿ, ಒಂದಕ್ಕೊಂದು ಸಂಬಂಧ ಇವ್ರು ಇವ್ರವ್ರ ಸಂಬಂಧ ಇಲ್ಲದ ಇವ್ರ ಫ್ಯಾಮಿಲಿಗೆ ಎಂಥ ಮಕ್ಳು ಹುಡ್ತಾವ ಅನ್ನೋದು ಗೊತ್ತಾಗ್ತದೆ.
ಇರ್ಲಾಳು. ನಿಮ್ಮವ್ರು ನಿಮಗೆ ಇವು ಸಾಲವಲ್ಲೋ ಗದಗ ಜಾತ್ರೆಯಾಗ, ಯವ್ವ ಇವು ಸಾಲವಲ್ಲೋ ಮತ್ ಇಲ್ಲಿ ಗಂಟು ಬಿದ್ದಿಯಲ್ಲ ಸುಧಾವ ಬಾ ನೋಡಟ.
ನೀನು ನಿನಗ ಬಿಟ್ಟು ಅವೆಲ್ಲ.
ಅಪ್ಪಾಜಿ, ನಾನಂತರೂ ಇವ್ರು ನೋಡಕ್ ಆಗವಲ್ತಪ್ಪ. ಹ್ಯಾಂಗ ಜೀವನ ಮಾಡ್ತಾವನಪ್ಪ
ಅಣ್ಣ ಇಲ್ಲಿ ನೋಡಕ್ ಆಗ್ಲಿಕ್ಕಂದ್ರ ಸುಮ್ಮ ಹೋಗ್ಬಿಡ್ರಿ, ಒಂದ್ ಐದ್ನೂರು ರೂಪಾಯಿ ಕೊಟ್ಟಾರ ಹೋಗಿ ನನಗ.
ಯಾರಿಗೆ
ಮದ್ವೆ ಆಯಾರ
ಏನ
ಏಯಪ್ಪ ಒಟ್ಟ ನಾವು ಮದುವೆ ಆಯನ್ ಬೇಡ, ಮೊದಲ ಮೊದಲಾಗ ಊಟಕ್ಕ ವ್ಯವಸ್ಥೆ ಏನು ಇಟ್ಟಂಗಿಲ್ಲ ನಾವು,
ಏನ್ ಕೊಡ್ಬೇಕು?
ಏನು ಬೇಡ.
ಆಯಾರ ಆಯಾರ
ಏ ಆಕಿನ್ ಕೇಳ್ತೀನಪ್ಪ, ಏನ್ ಕೊಡ್ಬೇಕು? ಏನ್ ಕೊಡ್ಬೇಕು?
ಮದ್ವೆ ಆಯಾರ ಯಾಕೆ ಚಿಂತಿದ್ರೆ ಗಂಟ್ಲನ ಹಾಳು ಮಾಡ್ರಿ ನಿಮ್ ಹೆಣ ಎತ್ಲಿ.
ಏ ಇನ್ನೊಂದ್ ವಿಷಯ ಗೊತ್ತಿಲ್ಲ,
ಮದ್ವೆ ಆಯರ್ ಕೊಡ್ಬೇಕಾ?
ಹಾ
ಒಂದ್ ತಾಸಿಗೆ ಎಟ್ ಮಾಡಿ
ಏನ
ಹಂಗಲ್ ಬೇ, ಒಂದ್ ತಾಟಿಗೆ ಎಟ್ ಮಾಡ್ರಿ ಅನ್ನಿ.
ತಾಟಿ ಇರ್ತದ ನನ್ನ ಮಗನ.
ನಾವು ಊಟ
ಮತ್ ಊಟ ಮಾಡಿ ಆಯರ್ ಹಾಕ್ಬೇಕಲ್ಲ
ನೂರ ಮ್ಯಾಕ್ಸಿಮಮ್ ಬಾಬಾ ಎಷ್ಟ ತಿನ್ಸ್ಯಾರ ಅಂತಂದ್ರೆ ನೂರ ಇಪ್ಪತ್ತೈದು ರೂಪಾಯಿ ಇರ್ಬೋದು.
ನಾವು ಊಟ ಇಟ್ಟಿಲ್ಲ ಅಣ್ಣ, ಹಂಗತ್ತ ಊಟನ ಇಟ್ಟಿಲ್ಲ ನಾವು.
ಅಷ್ಟ ಬೇಕು.
ತಿನ್ನೋದು ಐದ್ನೂರು ರೂಪಾಯಿ ತಿಂದು ನೂರು ರೂಪಾಯಿ ಹರಿಯಕ್ ಹೊಕ್ಕಿರಿ ನಿಮ್ಮ ಅವ್ರು ನೀವು.
ಈಗ ಹೋಗ್ಲಿ ಬಿಡ್ರಿ, ಅವ್ರ ನಮ್ಮ ಅಪ್ಪ ಇವ್ರ ನಮ್ಮ ಅಣ್ಣ, ಏನೇ ಮಾಡಿದ್ರು ಸಮಾಧಾನ ಮಾಡ್ಕೋರಿ.
ಹ್ಮ್
ಯಾಕೆ ಹಿಂಗ್ ಮಾಡ್ತೀರಿ?
ಅಪ್ಪಾಚಿ ನಿನ್ನೇನೋ ಎತ್ತಿ ಗೋಪುರದ ಮೇಲೆ ಇಟ್ಲು, ನಾನ್ಯಾಕೋ ಪಾತಾಳದ ತುರುಕಿದಳು.
ಬದುಕೋ ಹೋಗ ಏನಂದ ಆಗೈತೆ
ನಿನಗ ಅಪ್ಪ ಅಂದ ಅವನರ ಜೋಡ್ ಮಾಡಿದಳು, ನನಗ ಅಣ್ಣ ಅಂದ ಚಿಮಣ ಎಣ್ಣೆ ಸುರಿದು ಉರಿನ ಹಚ್ಚಿಬಿಟ್ಲಲ್ಲೋ ಮರ.
ಅಪ್ಪಾಜಿ ಅಪ್ಪ ಅಂದಳಲ್ಲೋ ನನ್ನ ಕೊತ್ತ.
ಕಿಶಾರ ಹೊಲಸ್ಲಿ.
ಅಂದ್ಯ ನೀ ನನಗ ಅನ್ನ ತುಂಬಿಕೊಡೊಂದ ಚಿಮಣದಣ್ಣಿ ಜ್ಞಾನ. ಅಂದ್ಯ ನೀ ನನಗ ಅನ್ನ ತುಂಬಿಕೊಡೊಂದ ಚಿಮಣದಣ್ಣಿ ಜ್ಞಾನ. ಅಂದ್ಯ ನೀ ನನಗ ಅನ್ನ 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 ಅನ್ನ.
ಓಣ್ಯಾನ ಮುದ್ದಿನ ಗೆಳತಿ ಕದ್ದ ಮಾಡಿ
ಪ್ರೀತಿ ಓ ಜ್ಞಾನ ಮುತ್ತಿನ ಗೆಳತಿ, ಮನಸಾರೆ ಮಾಡಿದ ಪ್ರೀತಿ
ಏಳೇಳು ಜನ್ಮದ ಗೆಳತಿಯು ನೀನಂತ ಅನಿಸೈತಿ, ನನಗ ಅನಿಸೈತಿ.
ನನಗ ಅನಸೈತಿ. ಏಳೇಳು ಜಲುಮದ ಗೆಳತಿ ನೀನಂತ ಅನಸೈತಿ, ನನಗ ಅನಸೈತಿ ಅನಸೈತಿ ನನಗ ಅನಸೈತಿ. ಮರತಿ ಓ ಜ್ಞಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ. ಮರತಿ ಓ ಜ್ಞಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ.
ಅವ್ ಮುಂದ್ ಕೂತ ಹೊಯ್ಕೋಬೇಕನ.
ಅಪ್ಪಾಜಿ, ನನಗಂತೂ ಟೈಮ್ ಆತು. ನಾನು
ಏ ಹೋಗ್ಲೆ,
ಏ ಅಪ್ಪಾಜಿ ನಡಿಲೆ, ಎಷ್ಟ್ ದಿನ ಇವನ್ ಜೋಡಿ ಇರ್ತಾಳ ನೋಡೋಣ ಬಾ.
ಬಸ್ ಸ್ಟ್ಯಾಂಡ್ ಐತೆ ನಮ್ದು, ಹೋಗ್ರಿ.
ಬ್ಯಾಸರ ಆಯ್ತಂತ ಬರ್ತಾ ತಗೋ, ನೀ ಒಂದ್ ಹದಿನೈದು ದಿನ ನಾವೊಂದ್ ದಿನ ಇಟ್ಕೊಂಡ್ ಕಳ್ಸು ನಡೆ.
ನಾನಂತರ ಹೋಗೋ ಸುಳ್ಳು ಹಂಚಿನ ಮೇಲೆ ಕುಂಡಿರ್ತೀನಿ.
ಬಾಡಿಗೆ ತಂದ ತಾನು.
ಏ ಒಯ್ಲೆ ಬಿಡ ಮಾರ್ರೆ.
ಹಲೋ, ನೀ ಯಾಕೆ ಒದ್ ನನ್ನ? ನೀ ಯಾಕೆ ಒದ್ ನನ್ನ?
ಯಾಕಲೇ ಹದಿನೈದು ದಿವಸ ಇಟ್ಕೋತ್ಯಾ ನನ್ನ?
ಮತ್ ನಾ ಅಣ್ಣನ ಕಡೆ ಹದಿನೈದು ದಿವ್ಸ ಇರು, ಅಪ್ಪನ ಕಡೆ ಹದಿನೈದು ದಿವ್ಸ,
ಏಯ್ ಅಪ್ಪ ಕಣ ನಾನು, ಇಪ್ಪತ್ತೈದು ದಿವಸ ಇರಬೇಕು.
ಅದಕ್ಕ ಹದಿನೈದು ದಿವ್ಸ ಇಟ್ಕೋರ ಮಗಳನ್ನ.
ಎರಡು ದಿವಸ
ಇಪ್ಪತ್ತೈದು.
ಹಲೋ, ನೀ ಅಕ್ಕಿಗೆ ಅಪ್ಪ ಅಪ್ಪ ಅಲ್ಲ, ಇಪ್ಪತ್ತೈದು ದಿವ್ಸ ಇರಾಕ.
ಮತ್ತ ಆಕಿನಂದಲ್ಲ ಇವ ಅಪ್ಪ ಅಪ್ಪ ಅಂತಂದ್ರೆ ಪಾಪುನ ಅಪ್ಪ ಅಲ್ವಾ?
ಯಾವ ಪಾಪುನ ಅಪ್ಪ ಲೇ ಲೇ ನಮ್ಮಪ್ಪ.
ನೀನು ನೀನು ನನಗೆ ಹಡಿದು ಕೊಡ್ತೀಯಲ್ಲ.
ಓಯ್ ಬಡಿಬೇಡ, ನಮ್ಮ ಹುಲಿ ಬಡಿಬೇಡ.
ಆ ಹುಲಿಗೆ ಚೊಣ್ಣ ಕಟ್ಕೊಂಡ್ ಮೊದಲ ಎಳ್ದಿಡ್ದ ಹೊಂಟೈತ್ ನೋಡ.
ಎಳ್ಕೊಪ್ಪಾಜಿ ಮ್ಯಾಲ. ನಾನಿರೋವರೆಗೂ ಇವನು ಹಿಂಗ್ ಮುಟ್ಟಕ್ ನಾನು ಬಿಡ್ತೀನಿ ಅಂತ ತಿಳಿದಿದ್ಯಾ? ಏನೇ ನಾವು ನಿನ್ ನಾನು ಕಣ್ ಮುಂದೆ ಇರ್ಬೇಕಾದ್ರೆ ಅವ್ನು ಹಿಂಗ್ ಮಾಡ್ತೀಯ ಹಿಂಗ್ ಮಾಡ್ತೀಯ ಹಿಂಗ್ ಮಾಡ್ತೀಯ ಹಿಂಗ್ ಮಾಡ್ತೀಯ, ಏನಾದ್ರೂ ಹಾಗೆ ಸತ್ ಕಿತ್ತು ಹೋದ್ರೆ ಯಾರು ಜವಾಬ್ದಾರಿ? ನೀನ್ ಹಿಂಗ್ ಮಾಡ್ಬೇಕಾದ್ರೆ ಅವ್ನ್ ಹಂಗಾದ್ರೆ ನೀನೇನೆ ಮಾಡ್ತೀಯ? ಅವ್ನ್ ಹಿಂಗ್ ಮಾಡ್ತೀಯ ಹಂಗ್ ಮಾಡ್ತೀಯ ಹಂಗ್ ಮಾಡ್ತೀಯ, ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಮಾಡಿದ್ಯಾ? ಇನ್ನೊಂದ್ ಸತಿ ಏನಾದ್ರೂ ಅವ್ನ್ ಹಿಂಗ್ ಮಾ
ಸಾಯ್ತಲ್ಲೇ ಅವ, ಸತ್ತವ. ಸಾಯ ಹೊಡೆದಿಲ್ಲ ಅವನ.
ಚಲೋ ಇದ್ದವ್ರು ಸಾಯ್ ಹೊಡೆದಲೇ.
ಎಂಕ
ಯಾಕ
ಎಂಕ ಎಂಕ ಹೋಯ್ತಾ ಡಮಾರ ಒಂದು ಸ್ಪೀಕರ್ ಔಟ ಕಿವಿ ಗಿರ್ರಂತ ಗಿರ್.
ಅಪ್ಪಾಜಿ ಏನಾಗ್ಲಿ ನೀನು ಒಮ್ಮಲ್ಗೆ?
ಏ ತಂಡ ಎತ್ತಾಕತ್ ಹೋಗ್.
ಕೆಟ್ಟ ಕನಸು.
ಅಯ್ಯೋ, ಇನ್ ಮೇಲೆ ಬೀಳ್ತಾವ ಅಪ್ಪಾಜಿ ಕೆಟ್ಟ ಕನಸು. ಯಾಕಂದ್ರೆ ನಮ್ ಟೈಮ್ ಕೆಟ್ಟ ತಂದ ಮೇಲೆ ಕೆಟ್ಟ ಕನಸ ಬೀಳ್ಬೇಕಲ್ಲ. ಇವ್ನವ್ನು ಏನ್ ಅದೃಷ್ಟ ಮಾಡಿದ್ದೋ, ಇವ್ನವ್ನು ಯಾವ ಜಾಗದಾಗ ಇವಂಗ್ ಮಚ್ಚೈತೋ ಯಾಂಬಲ್ಲ. ಆರಾಮ್ ಬಂದ, ಆರಾಮ್ ಮದ್ವೆ ಆದ, ಸುಖ ಸಂಸಾರ ಕಾಲಿಟ್ಟ. ಆದ್ರ ನಮ್ಮಿಬ್ಬರು ಗೋಪುರನ ಕೆಡ್ದಿಟ್ಟಲ್ಲೋ ಇವನವನು. ನಡಿಲೆ,
ಅವ ಮದುವೆ ಆಗಿದ ಸಿಟ್ಟು ಬರೋದು ನನಗೆ. ಹಗಲೆಲ್ಲ ನೀ ಏನು ಹೇಳಾಕತ್ತೀಯಲ್ಲ, ಅದಕ್ಕೆ ಹಾರ್ಟ್ ಅಟ್ಯಾಕ್ ಆಗ.
ಮಾಡ್ಕೋಬೇಡ. ನಿಂತೆಕ್ ಎಷ್ಟದಾವ ಅಪ್ಪಾಜಿ? ನಿಂತೆಕ್ ರೊಕ್ಕ ಎಷ್ಟದಾವು? ಎರಡೂವರೆ ನೂರದವ. ನಾನ್ ತೆಕ್ ಮುನ್ನೂರದ ತಗೋ. ಎರಡು ಕೂಡ ಐದೂರು ನೂರು ರೂಪಾಯಿ ಅದು. ಮೊದಲು ಬಸ್ ಸ್ಟ್ಯಾಂಡ್ನಾಗ ಬಸ್ ಸ್ಟ್ಯಾಂಡ್ ಮುಂದೆ ಹೋಗೋಣ ನಡಿ. ಏನ್ ಜೀವನ ನಿಲ್ಲಂಗಿಲ್ಲ.
ಏ ಹೋಗ್ಲೆ. ಏನೇನ್ ತೋರಿಸ್ತಿಲ್ಲ ನಿಮ್ಮವ್ರು ನಮ್ಗ ಕಡೆ.
ಏ ಹೊಕ್ಕಂತುವ ವಿ, ನಾ ಏನ್ ಮುಂದ್ ಕುಂದ್ರತ್ ನಾನು ಏನ್ ನಿನಗ?
ಏ ಹೋದ ನನ್ ಗಂಡ.
ಅದಕ್ಕೆ ಹೋದವ. ಏ ಆಗಲ್ ಬಿಡ, ಮತ್ತೆ ಈಗ ಬ್ಯಾಸರಾಗ ಹೋದ ಅವ್ನ್ ಕಟ್ಕೊಂದಿಲ್ಲ ನೀ. So nice.
Sir ಆಯ್ತು, ಅರ್ಜೆಂಟಾಗಿ ಮದುವೆ ಆದ್ರೆ ನಮ್ಗೇನು ತಂದು ಕೊಡಕ್ ಆಗ್ಲಿಲ್ಲ. ಮತ್ತೊಂದ್ ಸತಿ ಬಂದಾಗ ಆಕಿ ಕೈಯಲ್ಲಿ
ಇಲ್ಲೈತ್ಲ
ಏ ನಾವು ಏನಾರ ಕಾಣಿಕೆ ಕೊಟ್ಟು ಹೋಗ್ತೀನಿ ಅಂದೆ.
ನೂರ್ ಫೂಟ್ ಶಿವರಾಜ್ ಕುಮಾರ್ ಬಗ್ಗ ಬಗಲ್ ಬಾಬಾ.
ಏ ಸರಿ ಓ ಮರೆ. ಏ ನೋನ್ ಬಗ್ಗ ಬಗಲ್ ಇವನ್ ಜೋಡಿ ಮದ್ವೆರ ಹೆಂಗ ಆಕಿ ಮುಂದೆ ಮಕ್ಳು ಮರಿಯರ ಹೆಂಗ್ ಮಾಡ್ಕೋತೇವ ನೀನ್ ಅವ್ನಿ.
ಏ ನಿನಗೆ ಯಾಕ್ಲೆ ಅದ್ರ ಚಿಂತಿ? ಏನಂತ ಹೇಳು, ನೀ ಜೋರ್ ಹೇಳ್ತ.
ಅವ ಶಿವರಾಜ್ ಕುಮಾರ ತೊಂಬತ್ತ ಕಾಲ್ ಮಾಡತ್ತ.
ಆಯ್ತು ಹೋಗ.
ನನ್ನ ದುರುಡೆ ಒಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಎಳ್ಳೆ ತಂದ್ಯಾ ಕಿಟ್ಟಿ, ಹೇಳ ನಿಮ್ಮ ಮಣದವ್ರ ಮುಟ್ಟಿ. ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ಹಾದಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ಹಾದಿ. ಇಟ್ಟಿದ್ನಿ ನಾ ವಿಶ್ವಾಸ ಕಂಡಿದ್ನಿ ನೂರೆಂಟ ಕನಸ, ಇಟ್ಟಿದ್ನಿ ನಾ ವಿಶ್ವಾಸ ಕಂಡಿದ್ನಿ ನೂರೆಂಟ ಕನಸ. ನುಚ್ಚ ನೂರ ಮಾಡಿದೆಲ್ಲ ಹುಡುಗಿ ನನ್ನ ಮನಸ. ಮಾತಿನ ಗಿಳಿಯೇ ಮೂಕಳಾದಯ, ಪ್ರೀತಿಯ ಮರೆತು ನೀ ದೂರವಾದೆಯ.
ತಪ್ಪಿದಳು ಏನಾಯ್ತು ಕಂಡ ಕನಸುಗಳು ಜೀವ ತರಿಸಿ.